ಎಲ್ರೂ ತಮ್ಮ ಗುರಿನ ಮುಟ್ಟೋದಕ್ಕಾಗೋದಿಲ್ಲ. ಯಾಕೆ? ಯಾಕೆಂದ್ರೆ ಗುರಿ ಸಿಕ್ತಿಲ್ಲ ಅನ್ನೋ ಸ್ಥಿತಿಲಿ ನಾವು ಸ್ವಲ್ಪ ಬದಲಾಗ್ಬೇಕಾಗ್ ಬರತ್ತೆ. ಕೆಲವರು ತಮ್ಮ ನಿರ್ಧಾರ ಬದಲಾಯಿಸ್ಕೋತಾರೆ, ಕೆಲವರು ತಮ್ಮ ದಾರಿನ. ಯಾರ್ ತಮ್ಮ ದಾರಿನ ಬದಲಾಯಿಸ್ಕೊಂಡ್ ಪ್ರಯತ್ನ ಮಾಡ್ತಾರೋ ಅವ್ರು ಖಂಡಿತ ಗೆದ್ದೇ ಗೆಲ್ತಾರೆ. ಆದ್ರೆ ತಮ್ಮ ನಿರ್ಧಾರ ಬದಲಾಯಿಸ್ಕೊಳ್ಳೋರು ಯಾವತ್ತೂ ಗೆಲುವಿನ ರುಚಿನ ನೋಡೋದೇ ಇಲ್ಲ. ಅದಕ್ಕೆ ನಿಮ್ ನಿರ್ಧಾರನ ಬದಲಾಯಿಸ್ಕೋಬೇಡಿ. ಯಾಕೆಂದ್ರೆ ನಿರ್ಧಾರ ಬದಲಾಯಿಸೋದ್ರಿಂದ ಚಂದ್ರನಿಗೂ ಕೂಡ ಪೂರ್ಣಿಮೆ ದಿನ ಗ್ರಹಣ ಹಿಡಿಯತ್ತೆ. ನಿಮ್ಮ ನಿರ್ಧಾರವನ್ನ ಹಿಡಿದಿಟ್ಕೊಳ್ಳಿ, ನಿಮಗೆ ಗೆಲುವು ಖಂಡಿತ ಸಿಗತ್ತೆ. ರಾಧೇ ರಾಧೆ. ಈ ಪ್ರಪಂಚದಲ್ಲಿ ನೀವೇನಾದ್ರೂ ಗೌರವ ಪಡ್ಕೋಬೇಕು ಅಂದ್ರೆ ನೀವು ಅರಳಿ ಮರದ ಥರಾನೇ ಆಗ್ಬೇಕಾಗತ್ತೆ. ಸ್ವಲ್ಪ ಕೊಡೋದನ್ ಕಲೀರಿ. ಆನಂದ, ಸುಖ, ಆತ್ಮೀಯತೆನ ಹಂಚ್ಕೊಳ್ಳೋದನ್ನ ಕಲೀರಿ. ಮತ್ತೆ ಮುಳ್ಳುಗಳ ಥರ ಯಾವತ್ತೂ ಯಾರಿಗೂ ಕಷ್ಟ ಕೊಡ್ಬೇಡಿ. ಗೌರವ ತಾನಾಗೆ ಹುಡುಕೊಂಡು ನಿಮ್ ಹತ್ರ ಬರುತ್ತೆ. ಆಗ ಮನಸ್ಸು ಸಂತೋಷವಾಗಿ ಹೇಳುತ್ತೆ, ರಾಧೇ ರಾಧೆ. ಈಗ ನಾವು ಸಂಕಟಗಳನ್ನ ಎದುರಿಸೋದನ್ನ ಕಲ್ತ್ಕೊಂಡ್ರೆ, ಈ ಅನುಭವದ ಪಾಠನ ಮನದಟ್ಟು ಮಾಡ್ಕೊಂಡ್ರೆ ಈ ಜೀವನ ಇನ್ನೂ ಹೆಚ್ಚು ಆನಂದಮಯವಾಗತ್ತೆ. ಇನ್ಮುಂದೆ ಯಾವಾಗ್ಲೇ ಈಶ್ವರನ ಸ್ಮರಣೆ ಮಾಡಿದ್ರೆ ಸಂಕಟಗಳಿಂದ ದೂರ ಓಡೋದಲ್ಲ, ಸಂಕಟಗಳನ್ನ ಎದುರಿಸಿ ನಿಲ್ಲುವಂತಹ ಶಕ್ತಿನ ಕೇಳ್ಕೊಳ್ಳಿ, ಕನಸನ್ನ ಕಾಣಿ, ಮತ್ತೆ ನಿರ್ಭಯವಾಗಿ ಅದರ ಕಡೆ ಹೋಗಿ. ಆಗ ಕನಸು ಖಂಡಿತ ನಿಜ ಆಗತ್ತೆ. ರಾಧೇ ರಾಧೆ. ಈಗ ನಿಮ್ ಜೀವನದಲ್ಲಿ ಯಾರಾದ್ರೂ ಬದಲಾವಣೆ ತರೋರ್ ಬೇಕು ಅಂದ್ರೆ ಆಗ ಕನ್ನಡಿ ನೋಡಿ. ಆಗ ನೀವೇ ನಿಮ್ ಜೀವನನ ಬದಲಿಸಬಹುದಾಗಿರೋರು. ಆಗ ನೀವೇ ನಿಮ್ ದಾರಿನ ತೋರಿಸಬಹುದಾದವರು. ಜೀವನದಲ್ಲಿ ಬದಲಾವಣೆ ತರೋರು, ಪರಿವರ್ತನೆ ತರೋರು. ಅದಕ್ಕೆ ನಿಮ್ಮೊಳಗಿನ ಶಕ್ತಿನ ನೀವೇ ಗುರ್ತಿಸ್ಕೊಳ್ಳಿ. ಆಮೇಲೆ ನೀವೇ ನೋಡಿ, ಈ ಪ್ರಪಂಚದಲ್ಲಿ ನಿಮಗಿಂತ ಹೆಚ್ಚು ಶಕ್ತಿಶಾಲಿ ಯಾರೂ ಇರೋದಿಲ್ಲ. ನಿಮ್ಮ ಜೀವನ ಬದಲಾಗತ್ತೆ. ಅಂಧವಿಶ್ವಾಸನಲ್ಲ, ಆತ್ಮವಿಶ್ವಾಸನ ಕೈಗೆ ತಗೊಳ್ಳಿ. ನಿಮ್ಮ ಸಮಸ್ಯೆ ತಾನಾಗೇ ದೂರ ಆಗ ಹೋಗತ್ತೆ. ಆಗ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ. ಈ ತಾಳ್ಮೆ ಅನ್ನೋದೇ ಪ್ರತಿ ಸಲ ತುಂಬಾ ಕಹಿಯಾಗಿರುವಂಥದ್ದು. ತಾಳ್ಮೆಯಿಂದಿರೋದು ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೆ ಕೊನೆಯಲ್ಲಿ ಇದೇ ಅತ್ಯುತ್ತಮವಾದ ಫಲವನ್ನ ಕೊಡೋದು. ಇದು ಸಿಹಿಯಾದ ಫಲಿತಾಂಶನೂ ಕೊಡತ್ತೆ, ಅತ್ಯಂತ ಸಿಹಿಯ ಅನುಭವನೂ ಕೊಡತ್ತೆ. ಆದ್ದರಿಂದ ತಾಳ್ಮೆಯಿಂದಿರಿ, ಎಲ್ಲವೂ ಒಳ್ಳೇದೇ ಆಗತ್ತೆ. ಆಗ ಈ ಮನಸ್ಸು ಸಂತೋಷದಿಂದ ಹೇಳತ್ತೆ, ರಾಧೇ ರಾಧೆ.